Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ನೆಲ್ಲೂರು ಗ್ರಾಮದಲ್ಲಿರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಚುನಾವಣೆ ನಡೆಯಿತು. ಚುನಾವಣಾ ಅಧಿಕಾರಿ ವಿಜಯ್ ಸಮ್ಮುಖದಲ್ಲಿ ಈ ಚುನಾವಣೆಯಲ್ಲಿ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಚುನಾಯಿತಗೊಂಡರು. ಅಧ್ಯಕ್ಷ ಸ್ಥಾನಕ್ಕೆ ಸೈಯದ್ ಜಲೀಲ್ ಅವಿರೋಧವಾಗಿ ಆಯ್ಕೆಗೊಂಡರೆ ಉಪಾಧ್ಯಕ್ಷರಾಗಿ ಎಂಜಿ ಭಾರತಿ ಆಯ್ಕೆಯಾಗಿದ್ದಾರೆ. ಇನ್ನು ನಿರ್ದೇಶಕರುಗಳಾಗಿ GN Swamy, Prasanna GM, Mosiya Khanam, UC Alappa, AM Umesh, Hanumantha Nayaka, H Bharathi, KS Lokesh, G Rangaswamy, Shivakumar ನೇಮಕಗೊಂಡರೆ ಮಂಜುನಾಥ್ S bank ನಾಮಿನಿಯಾಗಿದ್ದಾರೆ. ಇನ್ನು ಆಯ್ಕೆಗೊಂಡ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ನಿರ್ದೇಶಕರುಗಳಿಗೆ ಪ್ರಮುಖರು ಬಂದು ಶುಭ ಹಾರೈಸಿದರು. ಡಿಸಿಸಿ ಬ್ಯಾಂಕ್ ಸದಸ್ಯರಾದ ಲಿಂಗದಳ್ಳಿ ಸ್ವಾಮಿ, ಜಿಎ ರುದ್ರೇಗೌಡ, ಲಿಂಗದಳ್ಳಿ ವಾಮಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಇಮ್ತಿಯಾಜ್ ಬೇಗ್, ಶೇಖರಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಕೆಂಚಪ್ಪ, ವಕ್ಫ್ ಬೋರ್ಡ್ ಸದಸ್ಯರು, ಚುನಾಯಿತ ಪ್ರತಿನಿಧಿಗಳು ಹಾಗೂ ಸದಸ್ಯರಾದ ಖಲೀಲ್ ಅಹಮದ್ ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ರೈತ ಬಾಂಧವರು ಉಪಸ್ಥಿತರಿದ್ದರು. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಮತ್ತು ನಿರ್ದೇಶಕರುಗಳಿಗೆ ಸನ್ಮಾನಿಸಿ ಶುಭ ಕೋರಿದರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB news, Channagiri.
ಜನಾಂಗಕ್ಕೆ ಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿ ನಮ್ಮ ಗುಂಪು ಜಲೀಲ್ ಸಾಹೇಬರಿಗೆ ಇಲ್ಲ. ನಿಮಗೆ ಒಂದು ಕಿವಿ ಮಾತು ಹೇಳ್ತೀನಿ, DCC ಬ್ಯಾಂಕಿಗೆ ಇಲ್ಲ, ಅದು ವಿಡಿಯೋ ಯಾವುದೇ ಬಿಲ್ಡಿಂಗ್ ಗ್ರಾಂಟ್ ತರಕ್ಕೆ ಆಗಲಿ, ರೈತರಿಗೆ ಹೆಚ್ಚಿನ ಸಾಲ ಕೊಡೋದಕ್ಕೆ ಆಗಲಿ ಬಹಳ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಾವು ಯಾಕೆ ಈ ಸಾಮಾಜಿಕ ನ್ಯಾಯವನ್ನು ಕೊಟ್ವಿ ಅಂದ್ರೆ, ಎಲ್ಲರೂ ಸೇರಿ ಪಕ್ಷಾತೀತವಾಗಿ ನಾವೇನು ಒಂದು ಎಲ್ಲ ಧರ್ಮದವರು ಸೇರಿಸಿ, ಎಲ್ಲ ಪಕ್ಷರು ಸೇರಿಸಿ, ನಮ್ಮ ನಿರ್ದೇಶಕ ಸ್ವಾಮಿ ಮತ್ತು ನಮ್ಮ ನೇತೃತ್ವದಲ್ಲಿ.
यूट्यूब पे आता।
ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಸಹಕಾರ ಕೃಷಿ ಪತ್ತಿನ ಬ್ಯಾಂಕಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿರೋದು ಏಕೈಕ ವ್ಯಕ್ತಿ ಅಂದರೆ ಸೈಯದ್ ಜಲೀಲ್ ಅವರು. ಸೈಯದ್ ಜಲೀಲ್ ಮತ್ತೆ 13 ಡೈರೆಕ್ಟರ್ಗಳು ಇದ್ದು, ಮತ್ತೆ ಜೊತೆಗೂಡಿ ಎಲ್ಲ ನಿಂಗಳ್ಳಿ ಆಗಲಿ, ಹಳ್ಳಿ ಸಿದ್ದಪ್ಪರ ಆಗಲಿ, ಇಟ್ಕೆ ಆಗಲಿ, ಮಂಟ್ರಘಟ್ಟ ಆಗಲಿ, ನೆಲ್ಲೂರು, ಹಿರೇಮಳ್ಳಿ ಎಲ್ಲ ಸೇರಿ, ಎಲ್ಲ ಗ್ರಾಮದವರು ಎಲ್ಲ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ನನಗೆ. ಇದೇ ಥರ ಬರೋ ದಿನಗಳಲ್ಲಿ ಮತ್ತೆ 4-5 ತಿಂಗಳಲ್ಲಿ ಚುನಾವಣೆ ಆಗಲಿದೆ. ಇದೇ ಸಂದರ್ಭದಲ್ಲಿ ಹಿಂಗೆ ಎಲ್ಲ ಹೈಕಮಾಂಡ್ ಇಟ್ಕೊಂಡು ಮತ್ತೆ ಒಂದು ಸದಸ್ಯರ ಬಲ ತಗೊಂಡು ಮತ್ತೆ ಮುಂದಿನ ದಿನಗಳಲ್ಲಿ ಇದೇ ಥರ ಡೈರೆಕ್ಟರ್ 13 ಜನ ಆಯ್ಕೆ ಆಗಲಿ ಅಂತ ಹೇಳಿ.
ನೂತನವಾಗಿ ನನ್ನನ್ನು ಆಯ್ಕೆ ಮಾಡಿರುವಂತಹ ಎಲ್ಲ ಕೋರ್ ಕಮಿಟಿ ಸದಸ್ಯರಿಗೆ ಹಾಗೂ ನಿರ್ದೇಶಕರುಗಳಿಗೆ ಮತ್ತು ಎಲ್ಲ ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಈ ಸಹಕಾರಿ ಸಂಘ ಇನ್ನಷ್ಟು ದೊಡ್ಡದಾಗಿ ಬೆಳಿಬೇಕು ಮತ್ತು ರೈತರಿಗೆ ಇನ್ನಷ್ಟು ಒಳ್ಳೆಯದಾಗಬೇಕು. ಇದರಿಂದ ನಾವು ಕೂಡ ಅದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಶ್ರಮ ಪಡ್ತೀವಿ.
ಪ್ರಸ್ತುತ ಈ ಸಹಕಾರ ಸಂಘ 1911ನೇ ಇಸ್ವಿಯಲ್ಲಿ ಕಮ್ಮಾರ ಸಹಕಾರ ಸಂಘ ಅಂತೇಳಿ ಪ್ರಾರಂಭ ಆಗುತ್ತೆ. ಅದರ ನಂತರ ಬರ್ತಾ ನಲ್ಲೂರು ದೊಡ್ಡ ಪ್ರಮಾಣ ಸಹಕಾರ ಸಂಘ ಅಂತೇಳಿ ಹೆಸರನ್ನ ಪಡ್ಕೊಳ್ಳುತ್ತೆ. ನಂತರ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ ಅಂತೇಳಿ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಂತೇಳಿ ಪ್ರಸ್ತುತವಾಗಿ ನಡ್ಕೊಂಡು ಬರ್ತಾ ಇದೆ. 1911ರಿಂದಲೂ ಪ್ರಾರಂಭ ಆಗಿರ್ತಕ್ಕಂಥ ಈ ಸಂಘ ಈಗ ಸುಮಾರು ಒಂದು 4ರಿಂದ 4,500 ಸದಸ್ಯರನ್ನು ಹೊಂದಿದ್ದು ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ನಾನು 2018ರಲ್ಲಿ ದಾವಣಗೆರೆ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ನಿರ್ದೇಶಕನಾಗಿ ಆಯ್ಕೆ ಆದ ನಂತರ ಪ್ರಸ್ತುತ ಈ ಸಂಘದಲ್ಲಿ 4,000, 5,000, 6,000, 10,000 ಈ ತರ ಇರುವಂತ ಎಲ್ಲ ಸಹಕಾರ ಬಂಧುಗಳು ಸಾಲ ಇರುತ್ತೆ. ಅವ್ರಿಗೂ 25,000, 50,000 ಇದೇ ರೀತಿ ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಿರ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಾಲ ಸೌಲಭ್ಯವನ್ನು ನಮ್ಮ ಈ ಸಹಕಾರ ಸಂಘದ ಸದಸ್ಯರುಗಳಿಗೆ ಕೊಡಿಸಬೇಕು ಅನ್ನೋ ಒಂದು ಉದ್ದೇಶ ನಮ್ಗಳದಾಗಿರುತ್ತೆ. ಅದಕ್ಕೆ ಈಗಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಎಲ್ಲಾ ನಿರ್ದೇಶಕರುಗಳ ಸಹಕಾರ ನಮಗೆ ಬೇಕಾಗಿರುತ್ತೆ. ಮಧ್ಯಮ ಅವಧಿ ಸಾಲವನ್ನು ಸಹ ನಾವೀಗ ಆಗಲೇ ಒಂದು 70ರಿಂದ 80 ಲಕ್ಷ ನಾವು ಮಧ್ಯಮಾವಧಿ ಸಾಲ ಕೊಟ್ಟಿರುತ್ತೇವೆ. ಮತ್ತೆ ಕೆಸಿಸಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂತೇಳಿ ಅಂದ್ರೆ ಕೃಷಿ ಸಾಲ, ಬಡ್ಡಿ ರಹಿತವಾದ ಸಾಲ ಸರ್ಕಾರದ ಯೋಜನೆಯನ್ನ ನಮ್ಮ ಸಹಕಾರ ಸಂಘಕ್ಕೆ ತಂದು ಕೊಡುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ.